ಒಂದ್ವರ ಕೊಟ್ಟೆ ಒಂದೆಣ್ ಕೋಡಿರಮ್ಮ, ಕಾವಟಿ ರಂಗನಿಗೆ ಕಸ್ತೂರಿ ರಂಗನಿಗೆ ಶಯನ ಮಾಡಿಸಿಕೊಂಡು
ಅಪ್ಪ ರಂಗಯ್ಯನ ಮಗನಿಗೆ ಹೆಣ್ಕೊಡಿರಮ್ಮ, ಹೆಣ್ಕೊಡಿರಮ್ಮ.
ನಾಡ ಮ್ಯಾಲಿನ ನಾಗರ ಪಂಚಮಿ ನಾರೇ ರಬ್ಬ ಏನು ಗುಬ್ಬ ಹಂಚಿಕೆನ ಮಾಡೆನ್ ತಂಗಿ ಎತ್ತ ತರುವುದಕ, ನಮ್ಮ ಮಿಂಚಿದಂತ ಜನ್ಮ ನಿಲ್ಲಿ ವ್ಯಾಳೆ ಕಳುವುದಕ, ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ಜನಪದದಲ್ಲಿ ತ್ರಿಪದಿಗಳು, ಬಹುತೇಕ ತ್ರಿಪದಿಗಳು ಎಲ್ಲ ಭಾಗದಲ್ಲೂ ಸಿಗ್ತಾ ಹೋಗ್ತವೆ, ಹಾಗೆ ಉತ್ತರ ಕರ್ನಾಟಕದಲ್ಲೂ ಸಿಗುತ್ತೆ. ಭಾಷೆ ವೈವಿಧ್ಯತೆಯನ್ನು ನೋಡಿದಾಗ ಉತ್ತರ ಕರ್ನಾಟಕದ ಭಾಷೆ ಒಂದು ರೀತಿಯಲ್ಲಿ ವಿಶಿಷ್ಟವಾದ ಧ್ವನಿಯನ್ನು ಹೊಂದಿದೆ. ಅಲ್ಲಿನ ತ್ರಿಪದಿಗಳು ತಾಯಿ ಬಗ್ಗೆ, ತವ್ರ ಬಗ್ಗೆ ಈ ಥರದ ಹಾಡುಗಳು ಸಿಗ್ತಾ ಹೋಗ್ತವೆ. ಮತ್ತು ಹಂತಿ ಪದಗಳು ಅಂತ ಕೂಡ ಸಿಗ್ತಾ ಹೋಗ್ತವೆ. ತ್ರಿಪದಿನ ಹೇಳೋಕ್ಕೆ ಮುಂಚೆ ನಾನು ಈ ಒಂದು ಪದಗಳನ್ನು ನಿಮ್ಮ ಮುಂದೆ ಹಾಡ್ತೇನೆ. ಈ ನಾಗರ ಪಂಚಮಿ, ಪಂಚಮಿ ಹಬ್ಬಗಳನ್ನು ಮಾಡಬೇಕಾದ್ರೆ ಹೇಗೆ ಪದಗಳನ್ನು ಹಾಡ್ತಾರೆ, ಒಂದು ಪದವನ್ನು ನಿಮ್ಮ ಮುಂದೆ ಹಾಡ್ತೇನೆ. ಒಂದ್ವರ ಕೊಟ್ಟೆ ಒಂದೆಣ್ ಕೋಡಿರಮ್ಮ, ಕಾವಟಿ ರಂಗನಿಗೆ ಕಸ್ತೂರಿ ರಂಗನಿಗೆ ಶಯನ ಮಾಡಿಸಿಕೊಂಡು ಅಪ್ಪ ರಂಗಯ್ಯನ ಮಗನಿಗೆ ಹೆಣ್ಕೋಡಿರಮ್ಮ, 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 ಹೆಣ್ಕೋಡಿರಮ್ಮ. ಚಿಟ್ಟುಂಡೆ ಕಾಯಿ ಚುಳುಕಾದ ಮುಳುಕಾದ ಚಿಕ್ಕರಸಿ ಮನೆಯಲ್ಲೊಂದೆಣ್ಣಿಲ್ಲವಮ್ಮ, ಹೆಣ್ಣಿಲ್ಲವಮ್ಮ, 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 ಹೆಣ್ಣಿಲ್ಲವಮ್ಮ. ನಾಡ ಮ್ಯಾಲಿನ ನಾಗರ ಪಂಚಮಿ ನಾರೇ ರಬ್ಬ ಏನು ಗುಬ್ಬ ಹಂಚಿಕೆನ ಮಾಡೆನ್ ತಂಗಿ ಎತ್ತ ತರುವುದಕ್ಕ, ನಮ್ಮ ಮಿಂಚಿದಂಥ ಜನ್ಮ ನಿಲ್ಲಿ ವ್ಯಾಳೆ ಕಳುವುದಕ್ಕ, ಹಿಂಗ ಕಾಂಚಾಣಿದ್ರೆ ಕಾರ್ಯ ಸಿದ್ಧಿ ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ, ಎಲ್ಲ ತರುವುದಕ ತಂಗಿ ಎಲ್ಲ ತರುವುದಕ. ಹುಲಿ ಒಡೆದು ಜೋಕಾಲಾಡಿ ನಾಲ್ಕು ದಿಕ್ಕಿನ ಕಡೆ ನೋಡಿ ಪೂರ್ವ ದಿಕ್ಕಿನ ಕಡೆ ಮನವ ಯೋಗ ಮಾಡೋದಕ, ತಂಗಿ ಯೋಗ ಮಾಡದ ಮ್ಯಾಲೆ ಮನದ ನಾದ ಕೇಳುದಕ ತಂಗಿ ನಾದ ಕೇಳುದಕ, ನಾದ ಕೇಳುದಕ ತಂಗಿ ನಾದ ಕೇಳುದಕ, ನಾದ ಕೇಳುದಕ ತಂಗಿ ನಾದ ಕೇಳುದಕ. ಗಂಗವ್ವ ಗೌರವ್ವ ಬಾರೆ ನಿಂಗವ್ವ ನೀಲವ್ವ ಬಾರೆ ಸಂಕವ್ವ ಸಂತ್ರವ್ವ ಬಾರೆ ಜೋಕಲಾಡೋದಕ, ನಮ್ಮ ಪಂಚತತ್ವದ ಅಂಚನ ಸೀರೆ ಬಿಚ್ಚಿ ಉಡೋದಕ, ನಾವು ಆರು ಮಂದಿ ಮೀರಿದವರು ಜೋಕಾಲಾಡೋದಕ ತಂಗಿ ಜೋಕಾಲಾಡೋದಕ, ಜೋಕಾಲಾಡೋದಕ ತಂಗಿ ಜೋಕಾಲಾಡೋದಕ, ಜೋಕಾಲಾಡೋದಕ ತಂಗಿ ಜೋಕಾಲಾಡೋದಕ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಪದಗಳಿದು ಅಲ್ಲ. ನಾಡ ಮ್ಯಾಲಿನ ನಾಗರ ಪಂಚಮಿ ನಾರೇ ರಬ್ಬ ಏನು ಗುಬ್ಬ ಹಂಚಿಕೆನೆ ಮಾಡೇನ್ ತಂಗಿ ಎತ್ತಿ ತರೋದಕ್ಕ ನಾವು ಎತ್ತಿ ತರೋದಕ್ಕ. ಈ ಥರದ janapada ಹಾಡುಗಳನ್ನು ನಾವು ಉತ್ತರ ಕರ್ನಾಟಕದಲ್ಲಿ ನೋಡ್ಬೋದು. ಹೀಗೆ ನಾನೀಗ ಮುಂದುವರೆದ ಭಾಗದಲ್ಲಿ ಹೇಳ್ತೇನೆ. ತ್ರಿಪದಿಗಳು ಉತ್ತರ ಕರ್ನಾಟಕದಲ್ಲಿ ಮತ್ತು ಈ ಭಾಗದಲ್ಲಿ ಎಲ್ಲಿ ಯಾವ್ಯಾವ್ದು ರೀತಿಯಲ್ಲಿ ಸಿಗುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳ್ತೇನೆ. ತ್ರಿಪದಿಗಳು ಎಲ್ಲ ಪ್ರದೇಶದಲ್ಲೂ ನಾವು ನೋಡ್ಬೋದು. ಆದರೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಹೆಚ್ಚು janapada ತ್ರಿಪದಿಗಳನ್ನು ನಾವು ನೋಡ್ತೇವೆ. ಮೂರು ಸಾಲಿನ ಪದ್ಯಗಳು ಜನಪದದಲ್ಲಿ ತ್ರಿಪದಿಗಳ ಪ್ರಭಾವವೇ ಜಾಸ್ತಿ. janapada ಅಂದ ತಕ್ಷಣವೇ ನಮಗೆ ಬೇಗ ನೆನಪಾಗೋದೇ ತ್ರಿಪದಿಗಳು. ಹಾಗಾಗಿ ಇವುಗಳ ಸಂಖ್ಯೆನೇ ಜಾಸ್ತಿ ಸಿಗ್ತಾ ಹೋಗುತ್ತೆ. ನಾವು janapada ಹಾಡುಗಳು ಅಂದ ತಕ್ಷಣವೇ ತ್ರಿಪದಿ ಹಾಡುಗಳು. ಆ ಮೂರು ಸಾಲಿನ ಪದ್ಯಗಳನ್ನು ಹಾಡ್ಬೇಕಾದ್ರೆ ನಾಲ್ಕು ಸಾಲು ಪದ್ಯ ಆಗ್ತವವು. ಅವು ಸರಳವಾಗಿ ಹಾಡೋದಕ್ಕೆ ಆಗತ್ತೆ, ಭಾಳ ಸುಲಭ ಹಾಡೋದಕ್ಕೆ. ಹಾಡೋದಕ್ಕೆ ಅಂತಲೇ ಈ ಪದಗಳು ಉಟ್ಕೊಂಡಿರ್ತವೆ ಅಂತಲೇ ಅನಿಸ್ಬೋದು, ಹೇಳ್ಬೋದು. ಉದಾಹರಣೆಗೆ ನಾನು ಅದು ಕೆಲವೊಂದು ತ್ರಿಪದಿಗಳನ್ನು ತಗೊಂಡು ಒಂದಿಷ್ಟು ಹಾಡುಗಳನ್ನ ಹೊಸ ಅದಕ್ಕೆ ಪ್ರಯೋಗನ ಮಾಡಿದ್ದೀನಿ. ಜಾಲಿಯ ಮರ ಹಿಡಿದು ಜಗ್ಗಿದರೆ ಮೊಗ್ಗೆ ಸುರಿದಾವೋ ನಿನ್ನ ಮ್ಯಾಲೆ, ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವೋ ನಿನ್ನ ಮ್ಯಾಲೆ, ಮುಳ್ಳೇ ಸುರಿದಾವೋ ನಿನ್ನ ಮ್ಯಾಲೆ ನನ್ನ ತಂಗಿ, ಮಗ್ಗುಲೊತ್ತಾವೋ ನಿನ್ನ ಮ್ಯಾಲೆ, ಮಗ್ಗುಲೊತ್ತಾವೋ ನಿನ್ನ ಮ್ಯಾಲೆ, ಜಾಲಿಯ ಮರ ಹಿಡಿದು ಜಗ್ಗಿದರೆ ಮೊಗ್ಗೆ ಸುರಿದಾವೋ ನಿನ್ನ ಮ್ಯಾಲೆ. ತಾಯಿಲ್ದ ತವರಿಗೆ ಹೋಗ್ಬ್ಯಾಡ ನನ್ನ ಕಂದ, ತಾಯಿಲ್ದ ತವರಿಗೆ ಹೋಗ್ಬ್ಯಾಡ ನನ್ನ ಕಂದ, ನೀರಿಲ್ದ ಕೆರೆಗೆ ಕರ ಬಂದು, ನೀರಿಲ್ದ ಕೆರೆಗೆ ಕರ ಬಂದು ಅಲೆದಾಗ, ನೋಡಾಗ ಅದರ ದುಃಖ ಬಹಳ, ನೋಡಾಗ ಅದರ ದುಃಖ ಬಹಳ. ಜಾಲಿಯ ಮರ ಹಿಡಿದು ಜಗ್ಗಿದರೆ ಮೊಗ್ಗೆ ಸುರಿದಾವೋ ನಿನ್ನ ಮ್ಯಾಲೆ, ಮೊಗ್ಗೆ ಸುರಿದಾವೋ ನಿನ್ನ ಮ್ಯಾಲೆ ನನ್ನ ತಂಗಿ, ಮೊಗ್ಗುಲೊತ್ತಾವೋ ನಿನ್ನ ಮ್ಯಾಲೆ, ಮೊಗ್ಗುಲೊತ್ತಾವೋ ನಿನ್ನ ಮ್ಯಾಲೆ. ಈ ಥರದ್ದು ಸಾವಿರಾರು ಹಾಡುಗಳು ಸಿಗ್ತವೆ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ ಹೆಣ್ಣಿಗೆ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ.